ಇಂಟರ್ನ್ಯಾಷನಲ್ದು ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ್ದು ರೇಸ್ ಮಾಡಿದ್ರು ನಮ್ಮ ತಂದೆಯವರು.
ಹಾಂ ಅಣ್ಣ. ಯಾವ ಯಾವ ಇಸ್ಪಿಲ್ ಅಣ್ಣ ಇದು?
ಇಸ್ವಿ ಕರೆಕ್ಟಾಗಿ ಗೊತ್ತಿಲ್ಲ. ಕೊಪ್ಪಲು ಮನೆ ಅಲ್ಲಿ ಕಟ್ಟಿದ್ದು ಒಂಟಿ ಇದು 60,000 ತಂದು ಅದೇ ಇದನ್ನ ಮತ್ತೆ ಕೊನೆಯನ್ನ ಜೊತೆ ತಂದಿದ್ದು.
ಹಾಂ, ಓಕೆ ಅಣ್ಣ.
ಇದು ಇದು ಜೊತೆ ಇತ್ತು, ಇದು ಇದು ಜೊತೆ ಇತ್ತು, ಕಿತ್ತಾಕಿ ಉಲ್ಟಾ ಮಾಡಿರೋದು.
ಹಾಂ, ಉಲ್ಟಾ ಕೂಟ ಮಾಡಿದ್ದೀರಾ.
ಹಾಂ, ಕೂಟ ಮಾಡಿದ್ರು ಒಳ್ಳೆ ಕೂಟ.
ಎಷ್ಟೆಲ್ಲ ಅಣ್ಣ ಇವು?
ಎಲ್ಲ ಹಾಲಲ್ಲು, ಇಲ್ಲಿರೋವೆಲ್ಲ ಹಾಲಲ್ಲು.
ನೋಡ್ಬೋದು ಕಿಚ್ಚ, ತುಂಬ ಜನ ಕೇಳ್ತಾಯಿದ್ರು ವಿಡಿಯೋ ಮಾಡಿ ಅಂತ. ನೋಡ್ಬೋದು ಇದೇ ಕಿಚ್ಚ. ಒಬ್ರು ಹಂಗೆ ನಿಂತ್ಕೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ, ನಮ್ಮ ಹೆಸರು ಅನಿಲ್ ಅಂತ.
ಅಣ್ಣ ನಿಮ್ಮ ಹೆಸ್ರಣ್ಣ? ಅಣ್ಣ ಯಾವ ಊರಣ್ಣ?
ನಮ್ಮದು ಅಂಕನಹಳ್ಳಿ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ನೀವು ಯಾವಾಗಿಂದ ಅಣ್ಣ ಹೋರಿಗಳು ಕಟ್ತಾ ಇರೋದು?
ನಾವು ಇವಾಗ ಒಂದು 3.5 ವರ್ಷದಿಂದ, 4 ವರ್ಷದಿಂದ.
4 ವರ್ಷದಿಂದ ಕಟ್ತಾ ಇದ್ದೀರ ಅಣ್ಣ. ಅಂದರೆ ನಿಮ್ಮ ಮನೆ ಮುಂಚೆನೇ ಬೀಜದವ್ರಿಗೆ ಕಟ್ತಾ ಇದ್ದೀರಾ ಇಲ್ಲ ನೀವು ಮಾತ್ರ ಕಟ್ತಾ ಇರೋದು?
ಇಲ್ಲ, ನಾವು ಮಾತ್ರ ಕಟ್ತಾ ಇರೋದು.
ನಿಮ್ಮ ತಂದೆಯವರೆಲ್ಲ ಕಟ್ತಾ ಇರಲಿಲ್ವಾ?
ನಮ್ಮ ತಂದೆಯವ್ರು ಯಾರು ಕಟ್ತಿರ್ಲಿಲ್ಲ.
ಹಸುಗಳು ಸಾಕಿವ್ರಾ?
ಹಾಂ, ಹೌದು.
ನಾಟಿ ಹಸುಗಳು ಸಾಕೋರು,
ನಾಟಿ ಹಸುಗಳು, ನಾಟಿ ಹೋರಿಗಳು, ಮಾಮೂಲಿ ಕೂಟದ ಹೋರಿಗಳು, ಒಂದೇ ಹೋರಿಗಳು ಕಟ್ತಾ ಇದ್ರು ಯಾವಾಗಲೂ.
ಕೂಟ್ಗೋಳಿಗಳು. ಹಾಂ,
ನಾನು ಇವಾಗ ನಾವು 3.5-4 ವರ್ಷದಿಂದ ಬೀಜದೋರಿ ಕಟ್ತಾ ಇರೋದು.
ನೀವೇನು ಬೀಜದೋರಿ ಕಟ್ಟಬೇಕು ಅಂತ ಉದ್ದೇಶ ಅಣ್ಣ?
ಉದ್ದೇಶ ಅಂತ ಏನಿಲ್ಲ, ನಮ್ಗೆ ಇಂಟ್ರೆಸ್ಟ್ ಜಾಸ್ತಿ.
ಅಣ್ಣ
ಆಮೇಲೆ ನಮ್ಗೆ ಗೊತ್ತಿರಲಿಲ್ಲ, ನಾವು ಕಂಡಂಗೆ ನಮ್ಮ ಮನೇಲಿ ಕೂಟದೋರಿನೇ ಕಟ್ತಿರೋದು.
ಅಣ್ಣ
ನಾವು ಊಟಕ್ಕೂ ಮುಂಚೆನೆ ಆಗ್ಲೇ ನಮ್ಮ ತಂದೆಯವರೆಲ್ಲ ಬೀಜದೋರಿನ ಗಾಡಿ ನೋಡಿದಾರಂತೆ, ಕ್ರಾಸಿಂಗ್ ಮಾಡಿಸಿದ್ರಂತೆ ನಾವು ಅವಾಗ.
ಹಾಂ, ಎಲ್ಲ ಕೆಲಸದ ಮಾಡಿಸಿ ಬೀಜ ಕ್ರಾಸಿಂಗ್ ಮಾಡಿಕೊಳ್ಳೋರು.
ಹಾಂ ಹಾಂ ಅಷ್ಟೇ, ನಮ್ಗೆ ಗೊತ್ತಿರಲಿಲ್ಲ ಇದು ಮ್ಯಾಟ್ರು.
ಹಾಂ ಅಣ್ಣ.
ಆಮೇಲೆ ಅದೇನೋ ಅದು ಆರು ಬ್ಲಡ್ ಲೈನ್, ಆ ರಕ್ತ ಸಾವಾಗಿದೆ ಏನೋ, ನಮಗೆ ಈ ಹುಚ್ಚ ಅಂಟ್ಕತ್ತು.
ಹಾಂ,
ಅದನ್ನ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ.
ಓಕೆ ಅಣ್ಣ. ಈ ಓರಿ ಎಲ್ಲಿಂದ ತಂದಿದ್ದಣ್ಣ?
ಇದು ನಾವು ನೆಲಮಂಗಲ ಚಂದ್ರಪ್ಪ ಅವ್ರ ಹತ್ರ ತಂದಿದ್ದು.
ಇದು ಯಾವ ಓರಿ ಬ್ಲಡ್ ಲೈನ್ ಏನೋ ಗೊತ್ತಣ್ಣ?
ಅದೇ ಸಾಲ್ಬನ್ನಿ ಓರಿ ಬ್ಲಡ್ ಅಂತ ಅವರು ಚಂದ್ರಪ್ಪ ಇವರು ಇದು ಊಟದ ಮನೆಯವ್ರು ಹೇಳಿರೋದು.
ಸಾಲ್ ಬನ್ನಿ ಓರಿ ಬ್ಲಡ್ ಲೈನ್ ಇದು.
ಹಾಂ,
ಓಕೆ ಅಣ್ಣ. ಈಗ ಎಷ್ಟೆಲ್ಲ ಐತಣ್ಣ?
ಇವಾಗ ಒಂದಲ್ಲಿ ಕಡೆಗೆ ಬಿದ್ದಿದೆ.
ಒಂದೆರಡು ಕಾಲಿಗೆ ಬಿದ್ದಿದೆ. ಕಮಿಟಿಗೆ ಹಾಕಿದ್ದೀರಣ್ಣ?
ಕಮಿಟಿಗೆ ಹಾಕಿದೀವಿ.
ಕಮಿಟಿಗೆ ಹಾಕಿದ್ದೀರಾ?
ಬಂದಿರೋದೇ ಕಮಿಟಿಗೆ ಅಂತ.
ಬಂದಿರಿ ಕಮಿಟಿಗೆ.
ಹಾಂ, ಜಾತ್ರೆಗೆ ಬಂದಿರೋದೇ ಸೇಲ್ಗಲ್ಲ, ಬರೀ ಕಮಿಟಿ ಬಂದಿರೋದು.
ಹಾಂ, ಕಮಿಟಿಗೆ ಅಷ್ಟೇ. ಅಂದರೆ ನಿಮ್ಮ ಭಾಗದ ಹಸುಗಳು ಬರುತ್ತಣ್ಣ, ನಿಮ್ಗೆ ಗೊತ್ತಾಯ್ತಾ?
ಬರ್ತವೆ ಬರ್ತವೆ. ನಮ್ಮ ಸುತ್ತಲೂ, ನಮ್ಮ ಮೈಸೂರು ಸುತ್ತಲೇ ಒಳ್ಳೆ ಒಳ್ಳೊಳ್ಳೆ ಹಸುಗಳು ಚೆನ್ನಾಗವೆ.
ಹಾಂ ಅಣ್ಣ.
ಹಸುಗಳೆಲ್ಲ ನಮ್ಗೆ ಚೆನ್ನಾಗಿ ಬರ್ತವೆ ಒಟ್ಟಿನಲ್ಲಿ.
ಓಕೆ ಅಣ್ಣ. ಎಷ್ಟು ಹಸು ಬರ್ತವೆ ಅಣ್ಣ ಡೈಲಿ ನಿಮ್ಮ ಭಾಗದಲ್ಲಿ?
ಡೈಲಿ ಮಾಮೂಲಿ ಎಲ್ರಿಗೂ ಬಂದಂಗೆ ನಮಗೂ ಒಂದು ಒಟ್ಟಲ್ಲಿ ಒಂದಿನ ಬರಲ್ಲ, ಬಂದ್ರೆ ಒಂದಿನ 7-8 ಬರ್ತವೆ.
ಹಾಂ,
ಒಟ್ಟಲ್ಲಿ ಡೈಲಿ ಒಟ್ಟಲ್ಲಿ 2-3 ಗ್ಯಾರಂಟಿ ಬರ್ತವೆ, ಬರ್ತಾ ಇರ್ತವೆ.
2-3 ಗ್ಯಾರಂಟಿ
ಮಿಸ್ಸೇ ಇಲ್ಲ ಒಟ್ಟಲ್ಲಿ. ಇನ್ನು ಅಪರೂಪ ಒಂದು ಬರಲ್ಲ ಅಂದ್ರೆ.
ನಿಮಗೆ ಅಣ್ಣ. ಈಗ ಹಾಂ, ನೀವು ಬೀಜದವ್ರಿಂದ ಏನು ನೋಡಿ ಸೆಲೆಕ್ಷನ್ ಮಾಡಿದ್ರಣ್ಣ?
ಬೀಜದವ್ರಿ ಅಂದ್ರೆ ನಮಗೆ ಮುಂದೆ ಮೇನ್ ಆಗಿ ಡ್ರಾಪು.
ಹಾಂ ಅಣ್ಣ, ಡ್ರಾಪು.
ಹಾಂ, ಈ ರೇಕು ರೇಕ್ ಚೆನ್ನಾಗಿರ್ಬೇಕು ಮುಂದೆ.
ಹಿಂಗೆ ಅಲ್ಲಿ ಮುಂದಕ್ಕೆ ಬಿಟ್ಟಿರಬೇಕು.
ರೇಕ್ ಇಲ್ಲ ಅಂದ್ರೆ ಮೊಕ್ಕಲಿ ಕಳೆನೇ ಇರಲ್ಲ ದನಿಗೆ, ಲಕ್ಷಣನೇ ಇರಲ್ಲ.
ಹೌದಣ್ಣ.
ಮತ್ತೆ ಕತ್ತು ಮೇಳೆ ನೋಡ್ಬೋದು, ಕತ್ತು ಎಷ್ಟು ಉದ್ದ ಇದೆ ಅಂತ.
ಅಣ್ಣ. ಹೌದು ಅಣ್ಣ, ಒಳ್ಳೆ ನೀಳಾಗಿ ತಗೊಳದೆ ಮೇಕೆ ಕೊತ್ತಿದೆ.
ಗುಂಡಿಗೆ ನೋಡಿ ಹೆಂಗ್ ಕಾಣ್ತಾವೆ. ನಾವು ತಗೊಂಡಾಗ ಗುಂಡಿಗೆ ಇರಲಿಲ್ಲ, ಎಲ್ಲ ಅದು ಸ್ವಲ್ಪ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು ಬರೀ.
ಹೌದು.
ಆಮೇಲೆ ಉದ್ದ ಪನ್ನ ನೋಡಿ, ನಾವು ಒಂದ್ ಮಾರು ಹಾಕಿದ್ರೆ ಬರೀ ಹೊಟ್ಟೆ ಬರ್ತದೆ.
ಹಾಂ ಅಣ್ಣ. ಹೌದಣ್ಣ.
ಇಲ್ಲಿ ಬರ್ತದೆ ಒಂದ್ ಮಾರು.
ಹೌದಣ್ಣ.
ಇನ್ನೂ ಎಷ್ಟೈತೆ ಓರಿ?
ಈ ಓರಿ ನೀವು ಕೇಳಿದಾಗ ಕೊಡಲ್ಲ ಅಂತ ಹೇಳಿದ್ರಂತೆ ಅಣ್ಣ, ಅದ್ರ ಬಗ್ಗೆ ನಿಮ್ಮ ಅನುಭವ ಹೇಳ್ತೀರಣ್ಣ?
ಹೌದು, ಯಾರು ನಮ್ಗ?
ಹಾಂ.
ಹೌದು, ಅವ್ರು ಕೊಡಲ್ಲ.
ಹಾಂ.
ಬೇಕಾದ್ರೆ ಬೇರೆ ಯಾವ ಊರಿನಾದ್ರೂ ಕೊಡ್ತೀನಿ. ನಮ್ಮ ಮನೇಲಿ ಇನ್ನೂ 40 ಓರಿಗಳಿವೆ, 40 ಓರಿಲಿ ಬೇಕಾದ್ರೆ ಯಾವ ಊರಿನಾದ್ರೂ ಕೊಡ್ತೀನಿ.
ಹಾಂ.
ಈ ಓರಿ ಮಾತ್ರ ಕೊಡಲ್ಲ.
ಹಾಂ.
ಈ ಓರಿ ಬಿಟ್ಟು ಬೇರೆ ಯಾವ್ದಾರು ಕೇಳಿ ಅಂತ ಅವ್ರು ಹೇಳಿದ್ದು.
ಹಾಂ ಅಣ್ಣ.
ನಾವು ಇಲ್ಲ ಅಣ್ಣ ಸರ್, ನಾವು 10 ಕಟ್ಟಬದ್ದು ಒಂದು ಮುತ್ತು ಕಟ್ಟಬೇಕು ಅಂತ, ನಮ್ಗೆ ಬೇರೆ ಯಾವ್ದು ಬೇಡಿ ಸರ್, ನಮ್ಗೆ ಕೊಟ್ಟರೆ ಇದೇ ಕೊಡಿ, ಇಲ್ಲ ಅಪ್ಪ ನಾ ಕೊಡೋದಿಲ್ಲ ಅಂದ್ಬಿಟ್ರು.
ಹಾಂ.
ಇಲ್ಲ ಸರ್, ನಮ್ಗೆ ಬೇಕೇ ಬೇಕು ಸರ್, ಇಲ್ಲ ಅಂತ ಹೇಳ್ಬಿಡಿ, ಸಾಕ್ತೀವಿ.
ಪಟ್ಟಿ ಹಿಡಿದು. ಹ್ಞೂ.
ಇಷ್ಟು ದಿನ ಕಂಡ ನೀವು ಬೆಳೆಸಿದಿರಿ, ನಿಮ್ಮ ಮನೇನೋ ಮೆರ್ಸೈತೆ, ಇನ್ನು ಮುಂದಕ್ಕೆ ನಾವು ಮುಂದಕ್ಕೆ ಕೊಡಿ ಸರ್, ಮುಂದಕ್ಕೆ ಮೊದಲು ಮನೆ ಮೆರಿಲಿ ಅಂತ ಕೇಳಿದಾಗ, ಈಗ ಸಾಕು ಸರ್, ನೀವು ಸೋಕಿ ಮಾಡಿದಿರಿ, 2 ವರ್ಷ ನೀವು ಇಟ್ಕೊಂಡಿದ್ದೀರಿ, ಮುಂದೆ ನಮ್ಗೆ ಕೊಡಿ ಸರ್ ಅಂತ ಕೇಳಿದಾಗ, ಹಂಗೆ ಹಿಂಗೆ ಕೇಳಿದಾಗ ಕೊಡಿ ಸರ್ ಸಾಕ್ತೀವಿ ನಾವು, ಇದು ಮಾಡ್ತೀವಿ, ನಿಮ್ಗೊಂದು ಹೆಸರಾಗುತ್ತೆ ಅಂತೆಲ್ಲ ಕೇಳಿದ್ಮೇಲೆ ಆಯ್ತು ಅಂದ್ಬಿಟ್ಟು ಆಮೇಲೆ ಕೊಟ್ಟಿದ್ದು ವರಿನವರು.
ಹಾಂ ಅಣ್ಣ. ಓಕೆ ಅಣ್ಣ, ಕರ ಹೆಂಗೆ ಕಟ್ತದಣ್ಣ?
ಸರ್, ಹಸಿನ ಜಾಗದಲ್ಲಿ ಮಾತ್ರ ನಾವು ಹೇಳಕ್ ಹೋಗ್ಬಾರ್ದು, ಜನ ಹೇಳ್ತಾರೆ ಬಂದು ಕ್ರಾಸಿಂಗ್ ಮಾಡ್ಸ್ಕೊಂಡು ಹೋಗಿರೋರು.
ಹಾಂ
ಒಂದು ಸೆಕೆಂಡ್ ಇಲ್ಲಿ ಗಂಟ ನಿಂತಿದ್ದ ಇತಿಹಾಸನೇ ಇಲ್ಲ ನಮ್ಮ ಊರಿ.
ಅಣ್ಣ.
ಅಷ್ಟು. ಯಾಕೆಂದ್ರೆ ಅಲ್ಲಾಗಿಂದ ಮುಂಚೆ ಕ್ರಾಸಿಂಗ್ ಮಾಡಿಸ್ಬಿಡ್ತಾರಲ್ಲ, ಅವು ಬೇಗ ನಿಂತೋಗ್ಬಿಡ್ತವೆ.
ಹಾಂ.
ಎರಡಲ್ಲಾದ್ಮೇಲೆ ಕ್ರಾಸಿಂಗ್ ಮಾಡಿಸ್ತಾರಲ್ಲ, ಅವು ಯಾವತ್ತೂ ನಿಲ್ಲ. ಇದು ಬಂದು ಎರಡಲ್ಲ ನಾಲ್ಕಲ್ಲಿ ಸಮತಿ ಹೆಚ್ಚು ಕಡಿಮೆ ಆರಲ್ಲಿ ಬೀಳೋ ಟೈಮಲ್ಲಿ ಇದು ಕ್ರಾಸಿಂಗ್ ಶುರು ಮಾಡಿರೋ ನಾವು.
ಹಾಂ ಅಣ್ಣ.
ಅದರಿಂದ ಇದು ಕ್ರಾಸಿಂಗ್ ಅಲ್ಲಿ ಭಾರಿ ಸ್ಪೀಡ್ ಐತೆ ಅಂಡ್ ಬಾಳ್ಕೆನೆ ಚೆನ್ನಾಗಿ ಬರುತ್ತೆ.
ಸ್ಪೀಡ್ ಐತೆ. ನೀವು ತಂದು ಎಷ್ಟು ತಿಂಗಳಾಯ್ತಣ್ಣ?
ನಾವು ತಂದು ಇವಾಗ 6 ತಿಂಗಳು ತುಂಬ, ಈಗ 7 ತಿಂಗಳು ರನ್ನಿಂಗು.
ಅದರಿಂದ ಕರ ಬಿದ್ದ ನಿಮ್ಮ ಭಾಗದಲ್ಲಿ?
ಇಲ್ಲ ಇಲ್ಲ, ಇನ್ನೂ ಬಿದ್ದಿಲ್ಲ. ಅದೇ ಇನ್ನೊಂದು 3-4 ತಿಂಗಳು ಬೇಕು, ಹಾಂ ಗೊತ್ತಾಗ್ಬಿಡುತ್ತೆ.
4 ತಿಂಗಳು ಬಿದ್ದರೆ ಕರ ಬಿದ್ದ ಮೇಲೆ ಗೊತ್ತಾಗುತ್ತೆ ಅಣ್ಣ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
ನಮ್ಮ ನಂಬರು 8970077525. ಇನ್ನೊಂದ್ಸಲ ಹೇಳ್ತೀನಿ, 8970077525.
ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ ನಮಗೆ ಕಿಚ್ಚ ತೋರಿಸಿ.
ಹಾಂ,
ತುಂಬ ದಿನ ಆಗಿತ್ತು, ನಾನು ನೋಡಬೇಕು ಅಂತ ಆಸೆ ಇತ್ತು, ನೋಡ್ಬೋದು ಕಿಚ್ಚ. ಈ ಥರ ಓರಿಗಳು ಚೆನ್ನಾಗಿರೋ ಓರಿ ಇರೋದೇ ಕಮ್ಮಿ, ಇದ್ದಾಗ ನೋಡ್ಕೊಬಿಡ್ಬೇಕು ನೋಡಿ.
ಹೌದು ಹೌದು ಹೌದು.
ಓಕೆ ಅಣ್ಣ, thank you ಅಣ್ಣ. ಬನ್ನಿ, ಅವ್ರ ಮಗನ ಮಾತಾಡಿಸಿ ಅವ್ರ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ, ಹೆಸರು ಕರಣ್ ಗೌಡ ಅಂತ.
ಅಣ್ಣ ನಿಮ್ಮ ಹೆಸರಣ್ಣ? ಅಣ್ಣ ನೀವು ಅಣ್ಣ ಯಾವ ಊರಣ್ಣ?
ನಾವು ಒಂಟಿಕೊಪ್ಪಲು, ಮೈಸೂರು.
ಅಂದರೆ ಅಣ್ಣ ನಿಮ್ಮ ಮನೇಲಿ ನೀವು ಜಾಸ್ತಿ ಏನು ಅಣ್ಣ ಕಟ್ಟೋದು, ಹೋರಿಗಳ ಎತ್ತುಗಳ?
ಹಳ್ಳಿಕಾರೆಲ್ಲ, ಹಳ್ಳಿಕಾರ್ ಎತ್ಗಳು.
ಹಳ್ಳಿಕಾರ ಎತ್ತುಗಳು. ಯಾವಾಗಿಂದ ಮಾಡ್ತಾ ಇದ್ದೀರಣ್ಣ ನೀವು?
ನಮ್ಮ ತಂದೆಯವರು ಮಾಡ್ತಾ ಇರೋದು 38 ವರ್ಷ ಆಯಿತು ಅವ್ರು ಶುರು ಮಾಡಿ. ಅವ್ರು ಅದಕ್ಕಿಂತ ಮುಂಚೆ ನಮ್ಮ ತಾತ ಅವ್ರು ಮಾಡ್ತಿದ್ರು, ಅದನ್ನು ಕಂಟಿನ್ಯೂ ಮಾಡಿದ್ರು.
ಅಂದರೆ ಅಣ್ಣ ನಿಮ್ಮ ತಂದೆಯವ್ರ ಹೆಸರು ಭಾರಿ ಫೇಮಸ್ ಅಣ್ಣ, ನಮಗೂ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಅವರು ಫಸ್ಟು ಪೈಲ್ವಾನು, ಪೈಲ್ವಾನ್ ಆದ ನಂತರ ಮಾಡ್ಲಿಂಗ್ ಮಾಡಿದರು. ಅದು ನೆಕ್ಸ್ಟ್ ಈಗ ಹಳ್ಳಿಕಾರ್ದು ಅವಾಗಿಂದನೂ ಮಾಡ್ತಾಯಿದ್ದಾರೆ.
ಅಣ್ಣ ನ್ಯೂಸ್ ಪೇಪರಲ್ಲೆಲ್ಲ ಅವ್ರ ಬಗ್ಗೆ ಬಂದಿದೆ, ನಾವು ಎಲ್ಲ ಓದಿದ್ದೀವಿ ಅಣ್ಣ. ಆ ಕಾಲದಲ್ಲಿ ಬೆಳ್ಳಿ ಕೊಂಬುಗಳಿಗೆ.
2011ರಲ್ಲೇ ಅವ್ರದ್ದು ನ್ಯೂಸ್ ಪೇಪರಲ್ಲಿ ಹಳ್ಳಿಕಾರ್ ಪ್ರೇಮ ಬಗ್ಗೆ ಪ್ರೇಮ ಅಂತ ಅನ್ನಿ ಮಾಡಿದರು. ಅಂದರೆ
ಅಂದರೆ ಖುಷಿ ಐತಿ ಅಣ್ಣ.
ಖುಷಿ ಐತೆ ಅಣ್ಣ.
ಅಂದರೆ ಅಣ್ಣ, ನಿಮ್ಮ ತಂದೆಯವ್ರು ಮಾಡಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ,
ಅಂದರೆ ಅಣ್ಣ, ನಿಮ್ಗೆ ತಿಳಿಸ್ಕೊ ಕೊಟ್ಟಿದ್ದಾರಾ ಇಲ್ಲ ಅಂದರೆ ಅವ್ರಿಗೆ
ಇಲ್ಲ ಇಲ್ಲ, ನಮ್ಗೆ ಅವ್ರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್, ಅವ್ರಿಗೆ ಇಂಟ್ರೆಸ್ಟು, ನಮ್ಗೆ ಇಂಟ್ರೆಸ್ಟ್ ಬೇಡ ಅಂತ, ಮಾಡಕ್ಕೆ ಬೇಡ ಅಂತ.
ಮಾಡೋಕೆ ಬಿಡ್ತಾ ಇಲ್ಲ? ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಅಣ್ಣ, ಇದ್ರಲ್ಲಿ ನೋವು ನಲಿವು ಎಲ್ಲ, ಅದಕ್ಕೋಸ್ಕರ ಬೇಡ.
ನಮ್ಗೆ ಪ್ರಾಣಿಗಳು ಇಷ್ಟ, ಪ್ರಾಣಿಗಳ್ದು ಇದು ಮಾಡ್ತೀವಿ ಅಷ್ಟೇ.
ಅದಕ್ಕೆ ಓಕೆ ಅಣ್ಣ. ಈ ಬಾರಿ ಜಾತ್ರೆಗೆ ಅಣ್ಣ ಏನೇನು ಕಟ್ಟಿದ್ದೀರಣ್ಣ?
ನಾವು 5 ಜೊತೆ ಹಳ್ಳಿಕಾರ ಎತ್ಗಳು ಕಟ್ಟಿದ್ದೀವಿ.
5 ಜೊತೆ ಹಳ್ಳಿಕಾರ.
ಹಳ್ಳಿಕಾರ ಎತ್ಗಳು
ಅಂದರೆ ಯಾವಲ್ಲವ ಅಣ್ಣ ಎಲ್ಲ?
ಇದು ಎರಡಲ್ಲು, ಇದು ಹಾಲಲ್ಲು, ಮಿಕ್ಕಿದವೆಲ್ಲ ಹಾಲಲ್ಗಳೇ, ಎಲ್ಲ ಹಾಲಲ್ಲು
ಹಾಲಲ್ಲುಗಳೇ. ಓಕೆ ಅಣ್ಣ, ತಿಳಿಸ್ಕೊಡ್ಬೋದು ಅಣ್ಣ ಒಂದೊಂದ್ರ ಬಗ್ಗೆನೇ. ಬನ್ನಿ ಅಣ್ಣ, ಸೆಂಟ್ರಿಗೆ ಬರ್ಬೋದು ಅಣ್ಣ.
ಹಾಕ್ರಿ.
ನಿಮ್ಮ ಚಪ್ರ ಸ್ವಲ್ಪ ವಿಶೇಷವಾಗಿ ಚೆನ್ನಾಗಿ ಮಾಡಿದ್ದೀರಣ್ಣ, ಒಳ್ಳೆ ಸೆಟಪ್ ಹಾಕಿದ್ದೀರಾ, ಆ ಫೋಟೋಗಳೆಲ್ಲ ಹಾಕಿದ್ದೀರಣ್ಣ, ಅದ್ರ ಬಗ್ಗೆ ಒಂದೊಂದು ಸ್ವಲ್ಪ ತಿಳಿಸ್ಕೊಡ್ಬೋದಣ್ಣ?
ಹಾಂ ಅಂತ ಇದು ನಮ್ಮದು ಇಂಟರ್ನ್ಯಾಷನಲ್ದು, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ್ದು ರೇಸ್ ಮಾಡಿದರು ನಮ್ಮ ತಂದೆಯವರು.
ಅಣ್ಣ. ಯಾವ ಯಾವ ಇಸ್ಪಿಲ್ ಅಣ್ಣ ಇದು?
ಇಸ್ವಿ ಕರೆಕ್ಟಾಗಿ ಗೊತ್ತಿಲ್ಲ
ಅಂದರೆ
ಅಣ್ಣ. ರೇಸ್ ಮಾಡಿ ಎಷ್ಟು ವರ್ಷ ಆಯ್ತಿದು? 7-8 ವರ್ಷ ಆಗಿಲ್ವಾ?
ರೇಸ್ ಮಾಡಿದ್ದ ಅಣ್ಣ.
ಹಾಂ ಹಾಂ, ಈಗ ಮಾಡಿ, ಈಗ ಶುರು ಮಾಡಿ.
ಓಕೆ ಅಣ್ಣ. ಇದು ಅಣ್ಣ ನಿಮ್ಮ ತಂದೆಯವ್ರ ಅಣ್ಣ ಇದು ಇವರು?
ಇದು ನಮ್ಮ ತಂದೆಯವರು ನಮ್ಮ ಮನೆ ಹತ್ರ ಒಂಟಿ ಕೊಪ್ಪಲು ಮನೆ ಅಲ್ಲಿ ಕಟ್ಟಿದ್ದು.
ಹಾಂ ಹಾಂ
ಒಂಟಿ ಇದು 60,000 ತಂದು, 60,000ಕ್ಕೆ ತಂದು 1 ಲಕ್ಷಕ್ಕೆ ಮಾರಿದ್ದು ಅವಾಗ.
ಓಕೆ ಅಣ್ಣ. ಇವು ಅಣ್ಣ
ಇವು ನಮ್ಗೆ ಇದಕ್ಕೆ ನಮ್ಮ ಅಪ್ಪ ಮಾಡಿರೋ ಇದಕ್ಕೆ ದೊಡ್ಡ ಎತ್ಗಳು, ದೊಡ್ಡ ಎತ್ಗಳು, ಹೆವಿ ದೊಡ್ಡ.
ದೊಡ್ಡ ಎತ್ತುಗಳು. ಅಂದರೆ ಎಲ್ಲ ಫೋಟೋ ಮಾಡಿ ಇಡ್ಸ್ಕೊಂಡಿದ್ದೀರಣ್ಣ ಖುಷಿಗ ಮನೇಲಿ ಒಂದು ನೆನಪಿಗೆ ಅಂತದ ಅಣ್ಣ.
ಹಾಂ, ಫೋಟೋ ಮಾಡಿ ಇಟ್ಸ್ಕೊಂಡಿದ್ದೀವಿ. ಇನ್ನೂ ಸುಮಾರಿದೆ ಫೋಟೋಗಳು. ಹಾಂ, ನಮ್ಮ ನೆನಪಿಗೆ. ಆಮೇಲೆ ನಮ್ಮ ಅಪ್ಪ ಅವ್ರಿಗೆ ಅದು ಹುಚ್ಚು, ಫೋಟೋ ತೆಗ್ಸಿ ಮೆರ್ಸೋದು.
ಹುಚ್ಚು ಮೆಸ್ಸೋದು. ಇದು ಅಣ್ಣ
ಇದು NR ಮೊಲ ಮೇಯರು ಅವರು ಇದು ಎತ್ಕೊಳ್ಳ ನಮ್ಮ ಅಪ್ಪ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವರು ತೋಟದಲ್ಲಿ ತಗೊಂಡೋಗಿ ಕಟಾಕಿ ಅವ್ರು ಸಾಕಿದ್ದು ಎತ್ಗಳು.
ಅಣ್ಣ ನಿಮ್ಮದೇ ಎತ್ತದು.
ನಮ್ಮದೇ ಎತ್ತು ತಗೊಂಡಿದ್ರು.
ಓಕೆ, ಅಂದರೆ ನೀವು ಮನೇಲಿ ಕರ ಬೀಳಿಸ್ತೀರಾ ಇಲ್ಲ ಕರ ತತ್ತೀರಣ್ಣ?
ಇಲ್ಲ, ನಾವು ತಂದು ಕೂಟ ಮಾಡಿ ಮಾರೋದು, ಸಾಕದು.
ಹಾಂ ಓಕೆ ಅಣ್ಣ. ಆ ಫೋಟೋ ಅಣ್ಣ
ಅದು ಫಸ್ಟು 6 ಲಕ್ಷದ ಎತ್ತು, ಇಡೀ ಕರ್ನಾಟಕಕ್ಕೆ ಫಸ್ಟ್ ಹೈಯೆಸ್ಟ್ ಪ್ರೈಸ್ ತಂದಿದ್ದು ಎತ್ತು ಅದು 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 ಹಾಂ ಅದು.
ಅದಣ್ಣ 6 ಲಕ್ಷದ ಎತ್ಕೊಳ್ಳು ಕೂಟ. ಹಾಂ
ಆಮೇಲೆ ಇದು ರೇಸ್ಗೆ ನಾವು ಕಟ್ಟಿದ್ದು ಎತ್ತಿದ್ದು ಅದು.
ಹಾಂ ಅಣ್ಣ.
ಆಮೇಲೆ ಇದು ಸಿಟಿದು ನಮ್ಮದು ಹಾಲಿನ ಕಾಂಪಿಟೇಷನ್ ಇತ್ತು, ಹಾಲು ಕರಿಯೋ ಕಾಂಪಿಟೇಷನ್, ಅದು ಹಸುದದು.
ಹಾಂ, ಎಷ್ಟು ಲೀಟ್ರ್ ಕಟ್ತಿತ್ತಣ್ಣ ಅವು?
ಅದು ಕರೆಕ್ಟಾಗೆ ಮೆಜರ್ಮೆಂಟ್ ಇಲ್ಲ. ಅವಾಗ ದೊಡ್ಡದು ಕಾಂಪಿಟೇಷನ್, ಹಾಲು ಕರಿಯೋ ಕಾಂಪಿಟೇಷನ್ಗೆ ಅವಾಗ ಹಸ್ಗಳಿದ್ದು.
ಅಂದರೆ ಹಾಲು ಕರೆ ಕಾಂಪಿಟೇಷನ್ಗೂ ಹೋಗ್ಯಾರಾ?
ಹಾಂ, 4 ಲಕ್ಷ. ಅದು ನಮ್ಮ ತಂದೆಯವ್ರು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ತೆಗ್ದಿರೋ ಫೋಟೋ ಅದು.
ಹಾಂ, ಆ ಕಾಲದಲ್ಲಿ ಅಣ್ಣ.
ಹಾಂ,
ನೋಡ್ಬೋದು ಎಲ್ಲ ಹಳೆ ಫೋಟೋಗಳೆಲ್ಲ ಚೆನ್ನಾಗಿ ಬ್ಯಾನರ್ ಮಾಡಿಸಿ ಒಂದು ಮೆಮೊರೀಸ್ ನೋಡೋರು ಜನ ಬಂದವರು ಖುಷಿ ಪಡಲಿ ಅಂತ.
ನಮ್ಮ ತಾತೆಯವರು, ನಮ್ಮ ಅಪ್ಪನ ತಂದೆ ಅವರು.
ಹಾಂ ಅಣ್ಣ, ನಿಮ್ಮ ಹಾಂ ಅವಾಗ ನೋಡಿ ಅಣ್ಣ ಕೊಂಬೆ ಮಾಡ್ಸೋಕ್ಕಿಲ್ಲ.
ಅವಾಗೆಲ್ಲ ಕೊಂಬಿಲ್ಲ, ಇವಾಗ ಕೊಂಬಿಲ್ಲ ಎಲ್ಲ.
ಹಾಂ, ಕೊಂಬೆ ಮಾಡ್ಸೋಕ್ಕಿಲ್ಲ ಅಣ್ಣ ಇವಾಗ ಕೊಂಬುಗಳೆಲ್ಲ. ಹಾಂ
ಅವ್ರು ನೋಡಿ ನಮ್ಮ ತಂದೆ ಅವಾಗ ಚಿಕ್ಕದ್ರಲ್ಲಿ.
ಅಣ್ಣ ನಿಮ್ಮಂಗೆ ಅವರು ಅಣ್ಣ.
ಹಳೇದು ಹಳೇದು.
ಕೊಂಬೆಲ್ಲ ಅಂದರೆ ಅಣ್ಣ ಈಗ ಒಂದು 20 ವರ್ಷದಿಂದ ಈಚೆಗೆ ಅಣ್ಣ,
20 ವರ್ಷನೂ ಇಲ್ವೇನೋ ಹಿಂದೆ.
20 ಇಲ್ಲ, ಈಗಿಂದ ಈಚೆಗೆ ಕೊಂಬುಗಳು ಮಾಡ್ತಾರೆ.
ಇಲ್ಲೇ ನೋಡಿ, ಇದು ಇನ್ನ 30 ವರ್ಷದ ಹಿಂದೆನೇ ಲೆಕ್ಕ ಇರ್ಬೇಕು ಫೋಟೋ ಅದು.
ಹಾಂ, ಅದ್ರಲ್ಲೂ ಕೊಂಬಿಲ್ಲ ಅಣ್ಣ, ಅವಕ್ಕೆ ಮಾಡಿಲ್ಲ, ಅವಕ್ಕೆ ಮಾಡವ್ರೆ.
ಕೊಂಬ್ ಮಾಡೋರು ನೋಡಿ ಅಲ್ಲಿ. ಹಾ,
ನೋಡ್ಬೋದು ಎಲ್ಲ ಹಳೆ ಫೋಟೋಗಳು.
ಹಾಂ, ಇದು ರೇಷ್ಮೆಲಿ ಮಾಡಿಸಿರೋದು. ಇದು ಫಸ್ಟು ಮೈಸೂರು ಅಂತ ಮಾಡಿಸಿ ರೇಷ್ಮೆಲಿ ಮಾಡಿಸಿ ಇದು ಮಾಡಿರೋದು.
ಅಣ್ಣ. ಹಾಂ, ರೇಷ್ಮೆ ಅಣ್ಣ ಅದು ನೋಡ್ಬೋದು.
ರೇಷ್ಮೆದದು.
ಹಾಗೆ ಏನು ಕ್ರೇಜ್ ಇದೆ ಅಂತ ಹಳ್ಳಿ ಕಾರ್ದು ಇವ್ರಿಗೆಲ್ಲ.
ಇದುವರೆಗೂ ಯಾರೂ ಮಾಡಿಸಿಲ್ಲ ಅದು, ಯಾರೂ ಮಾಡಿಸಿಲ್ಲ, ಮಾಡ್ಸೋಕ್ಕೂ ಆಗಲ್ಲ ಅದೀಗ.
ರೇಷ್ಮೆ ಬಟ್ಟೆಲಿ.
ಅದು ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅದು ಆಮೇಲೆ ಅದು ಅಂತಾರಾಷ್ಟ್ರೀಯ ಮಟ್ಟದ ರೇಸ್ ಮಾಡಿದಾಗ ಅಲ್ಲಿ ಕೂರ್ಗಳ್ಳಿ ಹತ್ರ ಅದೊಂದು ರೇಸ್ ಅದೊಂದು.
ಹಾಂ, ಇದಣ್ಣ. ಹಾಂ, ನೋಡಿ. ಹ್ಞೂ
ಅವಾಗಲೇ ಬುಲೆಟ್ ಇಟ್ಟಿದ್ರು.
ಅಣ್ಣ, price.
Bullet first prize, second prize NS 200, third prize Splendor, ನಾಲ್ಕನೇ ಪ್ರೈಸು TVS ಇಟ್ಟಿದ್ರು ಅವಾಗ.
ಹಾಂ ಅಣ್ಣ. ಹಾಂ, ಓಕೆ ಅಣ್ಣ.
ಅವಾಗ
ಹಾಂ ಅಣ್ಣ, ಇದು ಎತ್ಕೊಳ್ಳೋಣ.
ಹಾಂ, ಎತ್ಕೊಳ್ಳು ಎಲ್ಲ ಎತ್ಕೊಳ್ಳೆ ನಾವು ಕಟ್ಟೋದು, ಹಸುಗಳು ಸಾಕಲ್ಲ, ಎತ್ಕೊಳ್ಳು.
ಹಸುಗಳು ಸಾಕಲ್ಲ. ಓಕೆ ಅಣ್ಣ.
ಇದು ನಾನು ಚಿಕ್ಕವನಾಗಿದ್ದಾಗ ನಿನ್ಸಿ ತೆಗ್ದಿರೋ ಫೋಟೋ ಇದು.
ಹಾಂ ಹಾಂ ಅಣ್ಣ, ಮುಂದಕ್ಕೆ ಹಸು ಸಾಕಬೇಕು ಅಂದ್ರೆ ನಿಮಗೆ ಇಂಟ್ರೆಸ್ಟ್ ಇಲ್ವಾ?
ಅದು ಅದೇ ಹಸು ಏನಿಲ್ಲ ಸಾಕ್ತಿವಿ, ಬಟ್ ನಮ್ಗೆ ಎತ್ಕೊಳ್ಳೋ ಇಂಟ್ರೆಸ್ಟು, ಎತ್ಕೊಳ್ಳೋ ನಮ್ದು ಸೋಕಿ.
ಆಗ ಬರ್ತಾವೆ. ಓಕೆ ಅಣ್ಣ, ಇವು ಅಣ್ಣ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಣ್ಣ.
ಅದ್ರ ಹೆಸರು ಭೀಮಾ ಅಂತ ನೋಡಿರ್ಬೋದು, ಫೇಮಸ್ ಆಗೈತದು.
ಅಣ್ಣ.
ಅದ್ರ ಹೆಸರು ಅದಕ್ಕೆ. ಇದನ್ನ ಮತ್ತೆ ಆ ಕಡೆಯಿಂದ ಒಟ್ಟಿಗೆ ಜೊತೆ ತಂದಿದ್ದು, ಕಿತ್ತಾಕಿ ಕೂಟ ಮಾಡಿರೋದು ಇದು.
ಅಣ್ಣ, 120 ಇವಾಗ ಇರೋ ನೀವು ಸಪ್ರೇಟ್ ಕೂಟ ಮಾಡಿರೋ.
ಇದು ಕೂಟ ಮಾಡಿರೋದು.
ಎಲ್ಲಿ ತಂದಿದ್ದಣ್ಣ ಇವು ಭೀಮಾನ?
ಭೀಮಾ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ,
ಯಾವ ಭಾಗದಲ್ಲಿ ತಂದಿದ್ದು?
ಕರೆಕ್ಟಾಗಿ ಅದು ಗೊತ್ತಿಲ್ಲ ಎಲ್ಲಿ ತಂದ್ರು ಅಂತ. ಒಟ್ನಲ್ಲಿ ಮೈಸೂರು ಸುತ್ತಮುತ್ತನೇ ತರೋದು ಅಂತಂದವರು.
ಹಾಂ ಅಣ್ಣ, ಅಂದರೆ ಜಾತ್ರೆಗೆ ಹೋಗಿ ತತ್ತೀರಾ ಜಾಸ್ತಿ, ಸಂತೆಗಳಲ್ಲಿ ತತ್ತೀರಾ ನೀವು?
ಇಲ್ಲಿ ಮನೇಲಿ ಸಾಕಿರ್ತಾರಲ್ಲ ಅಲ್ಲಿ ತರೋದು, ಮನೆಗಳ ಹತ್ರ ತರೋದು.
ಹಾಂ, ಮನೆಗಳ ಹತ್ರ ಹೋಗ್ತೀರಾ? ನೀವು ಹೋಗ್ತಾ ಇರೋಣ ವ್ಯಾಪಾರಕ್ಕೆಲ್ಲ ಹೋಗ್ತೀರಿ ನಿಮ್ಮ ತಂದಿರುತ್ತೆ,
ನಮ್ಮ ಜೊತೆ ನಮ್ಮ ತಂದೆಯವ್ರ ಜೊತೆ ಹೋಯ್ತೀವಿ, ಬಟ್ ನಾವೇನು ಮಾಡಲ್ಲ, ಅವ್ರು ಮಾಡ್ತಾರೆ ನೋಡ್ತೀವಿ.
ಅವ್ರು ಮಾಡ್ತಾ ನೋಡ್ತಾ ಇರ್ತೀರಾ, ಮುಂದೆ ಮಾಡಕ್ಕೆ ನೀವು ಕಲಿಯೋದು ಅಂದರೆ.
ಅವ್ರು ಹೇಳಿ ಮಾಡಿ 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 ಮಾಡಿ
ಹೇಳಿ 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 ಅಣ್ಣ.
ಅವರು ಬೆಳಗ್ಗೆ 3 ಗಂಟೆಗೆ ಎದ್ದು 4 ಗಂಟೆಗೆ ಸೈಟ್ ಹತ್ರ ಹೋಗಿ, ಸೈಟ್ ಹತ್ರ ಎಲ್ಲ ಅವರು ಆ ಮಟ್ಟಕ್ಕೆ ಕ್ರೇಜ್ ಇಟ್ಕೊಂಡಿರೋದು. 4 ಗಂಟೆ ಬೆಳಗಿನ ಜಾವ ಹೋಗಿ ನೈಟ್ ಬರೋದು 10 ಗಂಟೆಗೆ ಅವರು.
ಕ್ರೇಜು
ಇದೆಲ್ಲ ಮಾಡಬೇಕು ಅಂತಾನೆ. ಆಮೇಲೆ ಎಷ್ಟೋ ಕಿಲೋಮೀಟ್ರ್ ಹೋಯ್ತಾರೆ ಇದಕ್ಕೆ ಹುಡುಕ್ಬೇಕು ಅಂತಾನೆ, ಹುಡುಕಿ ಸಾವಿರಾರು ಕಿಲೋಮೀಟ್ರ್ ಗಂಟೆ ಹೋಗೋರೆ.
ನೋಡ್ತಾ ಹುಡ್ಕೋಕೆ ಅಂತ ಅಣ್ಣ ನೋಡ್ದು. ನಾವು ಇವ್ರ ತಂದೆಯವ್ರನ್ನ ಮಾತಾಡ್ಸೋಕೆ ಪ್ರಯತ್ನ ಪಟ್ಟ ಅವ್ರಿಗೆ ಪ್ರಚಾರ ಎಲ್ಲ ಇಷ್ಟ ಇಲ್ಲ, ನಾವು ಕಟ್ತೀವಿ ನಮ್ಮ ಪ್ರೀತಿ ಅಷ್ಟೇ ಅಂದ್ರು. ನಾವು ಮಾತಾಡ್ಸೋಕೆ ಟ್ರೈ ಮಾಡಿದೆ ಬೆಳಗ್ಗೆನೆ, ಅದಕ್ಕೇ ಅವ್ರ ಮಗರ ಕೈಲಿ ಮಾತಾಡಿಸ್ತಾ ಇದೀವಿ ಅಣ್ಣ. ಇವು ಎಪ್ಸಿ ಅಣ್ಣ. ಅಂದ್ರೆ ಅಣ್ಣ, ನಿಮ್ಮ ತಂದೆಯವ್ರಿಗೆ ಪ್ರಚಾರ ಎಲ್ಲ ಇಷ್ಟ ಇಲ್ಲ ಅಣ್ಣ, ಲೈಕೇ ಮಾಡಲ್ಲ.
ಇಲ್ಲ, ಅವ್ರಿಗೆ ಇಷ್ಟ ಇಲ್ಲ ಪ್ರಚಾರ ಎಲ್ಲ ಇಷ್ಟ ಇಲ್ಲ ಅವ್ರಿಗೆ.
ನಾವು ಬೆಳಗ್ಗೆ ಬಂದು ಮಾತಾಡಿಸ್ತೋ, ನಮ್ಮ ಮಗ ಬಂದು ಮಾತಾಡ್ತಾರೆ ಹೋಗಿ ಅಂದರು.
ಹಾ,
ಅವ್ರಿಗೆ ಕೆಲಸ ಗೊತ್ತು, ಅವ್ರಿಗೆಲ್ಲ ಗೊತ್ತಿರ್ತೈತೆ, ಆದರೆ ಅವ್ರಿಗೆ ಪ್ರಚಾರ ಇಷ್ಟಪಡೋದು ನೋಡು. ಆ ಥರನೂ ತೆರೆ ಹಿಂದೆನೂ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಣ್ಣ. ಇವು ಅಣ್ಣ ಕೂಟ ಮಾಡಿದ್ದಾರ ಅಣ್ಣ?
ಅದೇ ಇದನ್ನ ಮತ್ತೆ ಕೊನೆಯನ್ನ ಜೊತೆ ತಂದಿದ್ದು.
ಓಕೆ ಅಣ್ಣ.
ಇದು ಜೊತೆ ಇತ್ತು, ಇದು ಜೊತೆ ಇತ್ತು, ಕಿತ್ತಾಕಿ ಉಲ್ಟಾ ಮಾಡಿರೋದು.
ಹಾಂ, ಉಲ್ಟಾ ಕೂಟ ಮಾಡಿದಿರ.
ಹಾ, ಕೂಟ ಮಾಡಿದ್ರು ಒಳ್ಳೆ ಕೂಟ.
ಎಷ್ಟೆಲ್ಲ ಬೇಡ ಇವು?
ಎಲ್ಲ ಹಾಲಲ್ಲು, ಇಲ್ಲಿರೋವೆಲ್ಲ ಹಾಲಲ್ಲು.
ಇವೆಲ್ಲ ಹಾಲಲ್ಲೂ ನೋಡ್ಬೋದು. ಅಂದರೆ ಅಣ್ಣ, ಇನ್ನೂ ವರ್ಷದೊಳಗಡೆ ಕರುಗಳು ಇವು ಹಾಲಲ್ಲ ಅಂದರೆ.
ಹಾ, ವರ್ಷ ಲೆಕ್ಕ
ಹಾಂ, ಏನು ತಿಂಡಿ ಕೊಡ್ತೀರಣ್ಣ ಹಾಲಲ್ಲಿ ಕರುಗಳಿಗೆಲ್ಲ ನೀವು?
ಎಲ್ಲ ಸೇಮು. ಯಾವುದಕ್ಕೆಲ್ಲ ಹೆಂಗ್ ಕೊಡ್ತೀವಿ ಹಂಗೆ ಸೇಮ್. ಎರಡಲ್ಲಿಗೇನು ಎಲ್ಲ ದೊಡ್ಡವಕ್ಕೆ ಹೆಂಗ್ ಕೊಡ್ತೀವಿ ಹಂಗೇನೆ.
ಅಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ ಇಲ್ಲ
ಹಾ, ಹೆಚ್ಚು ಕಮ್ಮಿ ಕೊಡ್ತೀವಿ, ಸೈಜ್ ಮೇಲೆ ಅದಕ್ಕೆ ಬೆಳವಣಿಗೆ ಮೇಲೆ ಕೊಡ್ತೀವಿ.
ಕೊಡ್ತೀರಾ? ಓಕೆ ಅಣ್ಣ. ಇವು ಅಣ್ಣ?
ಇವು 4 ಲಕ್ಷ ಇವು ಹಾಲಲ್ಲು, ಅವಳಿ ಜೋಳಿ ಇವು, ಅವಳಿ ಜೋಳಿ ಇವು.
ಅಣ್ಣ, ಅವಳಿ ಕರನೇ ಅವಳಿ ಜೋಳಿನ ಅಣ್ಣ? ಎಲ್ಲಿ ಬಿದ್ದಿದ್ದಣ್ಣ ಕರಗಳು ಯಾವ ಊರಿಗೆ?
ಓರಿ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅವ್ರ ಮನೇಲಿ ಸಾಕಿರೋದ್ರಿಂದ ತಂದಿರೋದು ನಾವು.
ಅಣ್ಣ ಯಾವ ಭಾಗದಿಂದ ತಂದಿರೋದು?
ಅಂದ್ರೆ ಮೈಸೂರು ಸುತ್ತಮುತ್ತನೇ.
ಮೈಸೂರು ಸುತ್ತಮುತ್ತ.
ನೆಲ್ ನಾವು ಹೊರಗಡೆ ಹೋಗಿ ಸುಮಾರು ತಂದಿರೋ ಅವೇ.
ಅಣ್ಣ
ಈಗ ಇಲ್ಲಿರೋವೆಲ್ಲ ಮೈಸೂರು ಸುತ್ತಮುತ್ತ ಇರೋ ಅವಳಿ ಜೋಳಿಯವರು.
ನೋಡ್ಬೋದು, ಇದು ಅವಳಿ ಜೋಳಿ ಕರಗಳನ್ನ ಕೂಟ ಚೆನ್ನಾಗಿ ಹಂಗೆ ನಿಂತೈತೆ.
ಮುಂದೆ ಇನ್ನು ನೋಡಿ ಕರೆಕ್ಟಾಗಿ ನಿಮಗೆ ಗೊತ್ತಾಯ್ತದೆ ಹೆಂಗೈತೆ ಅಂತ.
ನೋಡ್ಬೋದು ಎರಡು ಸಾಕು ಸಾಕು. ನೋಡ್ಬೋದು ಎರಡು ಅವಳಿ ಜೋಳಿ ಕರಗಳು. ಅಣ್ಣ ಏನು ಬೆಲೆ ಹೇಳ್ತೀರಣ್ಣ ಇವಕ್ಕೆ?
4 ಲಕ್ಷ.
4 ಲಕ್ಷ ಹೇಳ್ತಾರೆ. ಇನ್ನೂ ಇವು ಅಲ್ಲಾಗಿಲ್ವಣ್ಣ?
ಅಲ್ಲಿಲ್ಲ.
ಯಾವ ಅಲ್ಲಾಗಿಲ್ಲ. ನಿನ್ನೆ ಒಂದು ಜೊತೆ ಹಂಗಾರೆ ಸೇಲ್ ಆಯ್ತಣ್ಣ? 6 ಜೊತೆ ಅಂತ ಅಂದ್ರ ನಿನ್ನೆ ಒಂದು ಜೊತೆ ಸೇಲ್ ಅಲ್ವಾ?
ಹಾಂ, ಇಲ್ಲ ಇಲ್ಲ, ಒಂದು ಮನೇಲಿದ್ದಾವೆ, ಒಂದು ಜೊತೆ ಮನೇಲಿದ್ದಾವೆ.
ಒಂದು ಮನೇಲವಾ? ಈ ಸೆಟಪ್ಗೆಲ್ಲ ಅಣ್ಣ ಎಷ್ಟು ಖರ್ಚಾಯ್ತಣ್ಣ?
2.5 ಲಕ್ಷ, ಅದ್ರ ಮೇಲೆ ಲೈಟಿಂಗ್ಸು ಇದೆಲ್ಲ ಸೇರ್ಸೋದು 3 ಲಕ್ಷ.
ಹಾಂ, ಎಷ್ಟು ದಿವಸ ಇರ್ತೀರಾ ಜಾತ್ರೆಯಲ್ಲಿ ಅಣ್ಣ?
5ನೇ ತಾರೀಕು ಸೆಲೆಕ್ಷನ್ ಕಂಡಿರ್ತೀವಿ, ಕಮಿಟಿಗೆ ಹಾಕಿದ್ದೀವಿ ಇದು ಮತ್ತು ಅದು ಕಮಿಟಿಗೆ ಹಾಕಿದ್ದೀವಿ.
ಸೆಲೆಕ್ಷನ್ ಕಮಿಟಿಗೆ ಹಾಕಿದ್ದೀರಣ್ಣ? ಕಮಿಟಿಗೆ ಹಾಕಿದ್ದೀರಾ. ಅಂದರೆ ನಿಮಗೆ ಜಾತ್ರೆ ಮುಗಿಯೋ ಗಂಟ ಅಣ್ಣ ಏನೇನು ಮೇವು ಹಾಕೋ ಬಂದಿರ್ತೀರಾ ಜಾತ್ರೆಗೆ ಅಂದ್ಬಿಟ್ಟು?
ಸೇಮು ಏನು ನಾವು ಮನೇಲಿ ಏನು ಹಾಕ್ತೀವಿ ಅದೇ.
ಅಂದರೆ ಒಣಲು
ಒಣಹುಲ್ಲು, ರವೆ ಎಣ್ಣೆ, ಬೂಸ, ಚಕ್ಕೆ, ಲವಂಗ ಎಲ್ಲ ಸೇಮ್.
ತಿಂಡಿ ಎಲ್ಲ ಕೈ ತಿಂಡಿ ಎಲ್ಲ ಇಲ್ಲೂ ಮಾಡ್ಕೊಡ್ತೀರಣ್ಣ?
ಎಲ್ಲ ಒಳಗೆ ಇದರಲ್ಲಿದೆ, ಗೋಡನಲ್ಲಿ ಎಲ್ಲ ತಂದೆ ಅದನ್ನೇ ಸೇಮ್.
ಹಾಂ, ಇಲ್ಲೇ ಹಾಕ್ತೀರಾ? 5 ದಿವಸ ಇರ್ತೀರಣ್ಣ?
5 ದಿವಸ ಫಸ್ಟ್ ಇದು ನಾವು ಮೊನ್ನೆ ಬಂದಿದ್ದು, ಶುಕ್ರವಾರ ಬಂದಿದ್ದು.
5 ತಾರೀಕು ಗಂಟ. ಹಾಂ,
ಶುಕ್ರವಾರ ಸೀದಾ 5ನೇ ತಾರೀಕು ಗಂಟೆ
5 ತಾರೀಕು ಗಂಟ ಇರ್ತೀರ ಅಣ್ಣ. ಜಾತ್ರೆ ಮುಗಿಯೋ ಗಂಟ ಅಣ್ಣ ಇರ್ತೀರಾ?
ಇರ್ತೀವಿ.
ಅಂದರೆ ಅಣ್ಣ ಬಂದರೆ ಯಾವ ಕೊಡಿ ಬೆಲೆ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ? ಬೆಲೆ ಕೂತ್ಕೊಂಡ್ರೆ ಕೊಡ್ತೀರಣ್ಣ?
ಹಾಂ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಅಂದರೆ ನಿಮ್ಮ ತಂದೆಯವರು ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡೋದು ನಮ್ದೇನು ಇಲ್ಲ.
ಹಾಂ, ನೀವು
ನಾವೇನಂದರೆ ನಾವು ಪ್ರಚಾರ ಮಾಡಿ ಇದು ಮಾಡೋದು, ಅವ್ರಿಗಿಷ್ಟ ಇಲ್ಲ ಅದು.
ಅವ್ರಿಗೆ ಇಷ್ಟ ಇಲ್ಲ ಅಷ್ಟೇ.
ಹಾಂ,
ಪ್ರಚಾರನೇ ಬೇಕಣ್ಣ. ಇವಾಗ ಈ ಕಾಲದಲ್ಲಿ ನಾವು ಏನೇ ಸಾಕಿದ್ರು, ಒಂದು ಏನೇ ವಸ್ತು ಆದ್ರೂ ಅದು ಪ್ರಚಾರ ಕೊಟ್ರೇನೆ ಬೆಲೆ. ಅದು ಸೋಷಿಯಲ್ ಮೀಡಿಯಾದ ರೀತಿ ನಾವು ಬಳಸ್ಕೋಬೇಕು ಅಷ್ಟೇ.
ಅದೇ ಅದೇ, ಹೌದು.
ಒಳ್ಳೇದಕ್ಕೂ ಬಳಸ್ಕೋಬೋದು, ಕೆಟ್ಟದಕ್ಕೂ ಬಳಸ್ಕೋಬೋದು ಅಷ್ಟೇ ಅಣ್ಣ. ನೋಡ್ಬೋದು 5 ಜೊತೆ ಎಲ್ಲ ಹಾಲಲ್ಲಿ ಕರ
5 ಜೊತೆ ಸಮ ಇದಲ್ಲ ಮೇಡಮ್.
5 ಜೊತೆ ಮೇಂಟೈನ್ ಮಾಡೋದು, ಇದಕ್ಕೆ ಮೇವು ತಿಂಡಿ. ನಮ್ಗೆ ಇಲ್ಲಿ ಟೆಂಪ್ರವರಿ ಸೆಟಪ್ಪು ಸುಮ್ಮನೆ ಏನಿಲ್ಲ ಅಂದ್ರೂ ಇವ್ರಿಗೆ ಒಂದು ವಾರಕ್ಕೆಲ್ಲ ಒಂದು 3-4 ಲಕ್ಷ ಖರ್ಚು ಬೀಳುತ್ತೆ. ಅಷ್ಟೆಲ್ಲ ಬಿದ್ದರೂ ಒಂದು ಹಳ್ಳಿಕಾರ್ ಪ್ರೀತಿಯಿಂದ ಸಾಕಿದ್ದಾರೆ ನೋಡ್ಬೋದು. ಅವ್ರು ಯೂತ್ಸಾಗಿ ಆರಾಮಾಗಿ ಎಲ್ಲರೂ ಓಡಾಡ್ಕೊಂಡಿರ್ಬೋದು. ಅದು ಬಿಟ್ಟು ಹಳ್ಳಿಕಾರ್ ಮೇಲೆ ಪ್ರೀತಿ ಒಂದು ವಾರ ನೋಡಿ ಎಲ್ಲ ಇಂಟ್ರೆಸ್ಟ್ ಕೊಟ್ಟು ಫೋಟೋಗಳೆಲ್ಲ ಆಯ್ದು ಥರ ಚೆನ್ನಾಗಿರ್ತದೆ ಈ ಥರ ಎಲ್ಲ ನೋಡೋದು.
ಒಂದು ವಾರ ಮಾಡಿರೋದು ಸೆಟಪ್ ಇದು, ಒಂದು ವಾರ ಸೆಟಪ್ ಮಾಡಿರೋದು ಇದೆಲ್ಲ. ಫೋಟೋಗಳೇ ಏನಿಲ್ಲ ಅಂತ ಅಂದ್ರೂ 2,000 ಮೇಲೆ, 5-6 ಸಾವಿರದ ಮೇಲೆ ಫೋಟೋಗಳವೆ.
ಫೋಟೋಗಳವೆ.
5-6 ಸಾವಿರ ಫೋಟೋ ಪ್ರಿಂಟ್ಸ್ ಅವೆ ನಮ್ಮ ಹತ್ರ.
ಬನ್ನಿ ಯಾವಾಗ ಅವ್ರ ಮನೆಗೆ ಹೋಗಿ ಪ್ರೈಸ್ಗಳು ಫೋಟೋಗಳು ಎಲ್ಲ ನೋಡಿ ಮನೆ ತಗೋ ಅವ್ರ ತಂದೆಯವ್ರನ್ನ ಆದಷ್ಟು ಟ್ರೈ ಮಾಡೋಣ ಮಾತಾಡ್ಸೋಕ್ಕೆ. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಏನಿಲ್ಲ, ಹಳ್ಳಿಕಾರ್ ಉಳಿಸಿ
ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹೊಸ್ದಾಗಿ ಕಟ್ಟೋ ಹುಡುಗರಿಗೆ?
ಅಂದರೆ ಇದು ಕಷ್ಟ. ಏನಂತ ಅಂದರೆ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು, ಹುಷಾರಾಗಿ ಮಾಡ್ಕೋಬೇಕು.
ಅಂದರೆ ಕಮ್ಮಿ ಬಂಡವಾಳ ಹಾಕಿ ಕಟ್ಕೊಂಡು ಕಲ್ತಿ ದೊಡ್ಡ ಬಂಡವಾಳ ಹಾಕ್ಬೇಕು ಅಂತೀರಣ್ಣ.
ಹಾಂ, ಅಂದರೆ ಗೊತ್ತಿರೋರ ಹತ್ರ ತಿಳ್ಕೋಬೇಕು.
ಏಕ್ದಮ್ ಲಕ್ಷ ತಿಳ್ಕೋಬೇಕು,
ಏಕ್ದಮ್ ಹೋಗಿ ಮಾಡೋಕ್ಕೆಲ್ಲ ಆಗಲ್ಲ ಇವೆಲ್ಲ.
ಏಕ್ದಮ್
ಇವರೇ ಎಷ್ಟೋ 38 ವರ್ಷ 40 ವರ್ಷದಿಂದ ಮಾಡ್ತಾ ಇರೋರೇ ಈಗಲೂ ಕೈ ಸುಟ್ಕೋತಾರೆ.
ಕೈ ಸುಡ್ಕೋತಾರೆ.
ನಮ್ಮ ಎತ್ಗಳು ದೊಡ್ಡ ದೊಡ್ಡ ಎತ್ಗಳೆಲ್ಲ ಏನೇನೋ ಇದಾಗ್ಬಿಡತ್ತೆ, ಕಣ್ಣು ಬೀಳ್ಬಾರ್ದು ಅಷ್ಟೇ, ಹುಷಾರಾಗಿರ್ಬೇಕು.
ಕೆಲಸ ಮಾಡ್ತೀರಣ್ಣ ಮನೇಲಿ ನೀವು?
ಅಂದರೆ ನಾವು ಎಲ್ಲ ಕೆಲಸ ಮಾಡ್ತೀನಿ ನಾನು, ಎಲ್ಲನೂ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಚಿಕ್ಕದೇನು ಮಾಡ್ತೀನಿ, ಮಾಡ್ತಾರೆ.
ಹಸುಗಳ ಹತ್ರ ಕೆಲಸ ಕಲ್ತಿದ್ರ? ಚಿಕ್ಕದಿಂದ ಮಾಡ್ಕೊ ಬಂದಿದ್ರ? ಮಾಡಿಸ್ತಾರೆ ನಿಮ್ಮ ತಂದೆಯವರೆಲ್ಲ? ನೋಡ್ಬೋದು, ಎಲ್ಲ ಅನುಕೂಲವಾಗಿದ್ರು ಕೆಲಸ ಎಲ್ಲ ಮಾಡ್ತಾರೆಲ್ಲ, ತುಂಬ ಖುಷಿ ಆಗುತ್ತೆ ಅಂತ ನೋಡಿದ್ರೆ ಆಸೆ ಅಂತಾರೆ ಎಲ್ಲ. ಅರೆ ಅಣ್ಣ, ಅದು ಬ್ಲಡ್ಡಲ್ಲೇ ಬಂದ್ಬಿಟ್ಟಿರ್ತದೆ ಅಣ್ಣ, ನಾವು ಹೇಳೋದಲ್ಲ.
<laughs> ನಮ್ಮ ತಂದೆಯವ್ರು ಫಸ್ಟ್ ಪೈಲ್ವಾನು, ನೆಕ್ಸ್ಟು ಮಾಡ್ಲಿಂಗ್ ಮಾಡಿ ಅವ್ರ ಹೆಸರು ಈಗಲೂ ಹೋಗಿ ನೀವು ಒಂಟಿಕೊಪ್ಲಿಗೆ ಹೋದ್ರೆ ಪೈಲ್ವಾನ್ ಪ್ರಕಾಶ್ ಅಂದರೆ ಈಗಲೂ ಎಲ್ಲ ಹೆಸರುವಾಸಿಗೆ, ಇಡೀ ಇಡೀ ಕರ್ನಾಟಕಕ್ಕೆ ಅರ್ಧ ಗೊತ್ತು.
ಹಾಂ ಅಣ್ಣ, ಆ ಕಾಲದಲ್ಲಿ ಹೆಸರು ಕೇಣ. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಏನಿಲ್ಲ, ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ಕೇಣ, ನಮ್ಮಂಥ ಯೂತ್ಸ್ಗೂ ಚಾನ್ಸ್ ಕೊಟ್ಟಿದ್ದಕ್ಕೆ ಅಣ್ಣ ತುಂಬ ಖುಷಿ ಆಯಿತು.
ಇರಲಿ ಇರಲಿ.
ದೊಡ್ಡ ದೊಡ್ಡ ಚಾನಲ್ಗಳ ಮುಂದೆ. ಓಕೆ ಅಣ್ಣ, thank you ಅಣ್ಣ. ತುಂಬ ನಿಮ್ಮ ನಂಬರ್ ಹೇಳಿ ಅಣ್ಣ.
ಓಕೆ, ನಮ್ಮದು 9741352215.
ಓಕೆ ಅಣ್ಣ, thank you ಅಣ್ಣ, ತುಂಬ ಖುಷಿ ಆಯಿತು.
Okay, thank you.
ಸರಿ ಅಣ್ಣ, ನಾಟಿ ಔಷಧಿಗೆಲ್ಲ ಕೊಡ್ತಾರೆ ಅಂತ ಹಾಕೋರೆ ಅಣ್ಣ. ನಾಟಿ ಔಷಧಿ ಇವಾಗೂ ಕೊಡ್ತಾರಣ್ಣ? ಮನೆ ಬಂದರೆ ಯಾರನ್ನ ಕೊಡ್ತಾರೆ?
ಹಾಂ, ಇವಾಗಲೂ ಕೊಡ್ತಾರೆ, ಇವಾಗಲೂ ಬಳಸ್ತೀವಿ.
ನಾಟಿ ಔಷಧಿ ಎಲ್ಲ ಬಳಸ್ತೀರಾ?
ಅಂದರೆ ಇವಕ್ಕೆಲ್ಲ ನಾಟಿ ಔಷಧಿನೇ ಒಂದು ಸ್ವಲ್ಪ ಮತ್ತು ಆಮೇಲೆ ನಾವು ಡಾಕ್ಟ್ರು ಕೆಲವು ಮಾಡಿಸ್ತೀವಿ.
ಏನು
ಅಂದರೆ ನಮ್ಮದು ಒಂದೇ ಸತಿ ನಮ್ಮದು, ಅಂದರೆ ಈಗ ದೇವದಾಸ್ ಅಂತಂದರೆ ಡಾಕ್ಟ್ರ್ ಅವರು ಕೈಲಿ ಮಾಡಿಸಿದ್ರೆ ಒಂದೇ ಸತಿ.
ಅಣ್ಣ? ಹಾಂ,
ನಮ್ದು ಏನಾದ್ರು ನಮ್ಮ ತೊಂದರೆ ಇದ್ದರೆ ಅದು ಒಂದೇ ಸತಿ.
ನಾಟಿ ಔಷಧಿನೂ ಬಳಸ್ತೀರಾ, ಅದು ಬಳಸ್ತೀರಾ?
ಅವರು ಬಳಸ್ತೀವಿ.
ನೋಡ್ಬೋದು, ಇಲ್ಲಿ ಅವ್ರ ಹೆಸರಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಪೈಲ್ವಾನ್ ಪ್ರಕಾಶ್, ಲಂಬು ಪ್ರಕಾಶ್ ಅಂತ ಫೇಮಸ್ ಅವರು. ಅವ್ರ ತಂದೆಯವ್ರ ಪೈಲ್ವಾನು.
ಇದು ಸಾಧನೆ ಮಾಡಿರೋದು ಅವ್ರು ಇದುವರೆಗೂ ಅಲ್ಲಿವರೆಗೂ 11 ವರ್ಷ, 2011 ಆದ್ಮೇಲೆ ಸುಮಾರು ಬೇಜಾನವೆ.
ಹಾಂ, ಹೌದು ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಬೆಳ್ಳಿ ಕೋಡುಗಳಿಗೆ ಅಂದರೆ ಈ ಕೊಂಬುಗಳಿಗೆ ಬೆಳ್ಳಿ ಹೂ 11 14 ವರ್ಷದಿಂದ ಇದೆ ಅಂದರೆ ಅದಕ್ಕೆ ಮುಂಚೆ ಎಷ್ಟು ವರ್ಷದಿಂದ ಮಾಡಿಸಿದ್ರು ನಮ್ಗೆ ಗೊತ್ತಿಲ್ಲ. ಬೆಳ್ಳಿ ಹೂ ಅಂದರೆ ಅದಕ್ಕೆ ಅಂತಾರೆ ನಾವು ಕಳ್ಸನಾ ನೋಡಿ, ಬೆಳ್ಳಿ ಕಳ್ಸ ಆ ಥರ ಎಲ್ಲ ಮಾಡಿಸಿ ಚೆನ್ನಾಗಿ ಮೆರ್ಸೋರೆ ನೋಡ್ಬೋದು.
ಹಾಂ, ಬೆಳ್ಳಿದು ಮೇಲ್ಗಡೆ ಕೊಂಬು ಹಾಕೋದು ಅವ್ರು ಮಾಡ್ತಿದ್ದದ್ದು ಇದು ಯಾರು ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಆಗಲ್ಲ, ಮಾಡೋರೆ.
ಇವಾಗನೇ ಹಾಂ,
ಬಟ್ ಅವ್ರ ಥರ ಇದನ್ನ ಮಾಡ್ಕೊಂಡು ಮಾಡೋಕ್ಕಾಗಲ್ಲ, ಕಷ್ಟ.
ಹೌದ್ರೆ ಬೆಳಕಿಗೆ ಬಂದಿರಲ್ಲ, ಪ್ರಚಾರ ತಗೊಂಡಿರಲ್ಲ ಅವರೆಲ್ಲ. ನೋಡ್ಬೋದು, ಇರ್ತಾರೆ ತೆರೆ ಹಿಂದೆ ಇಂಥವ್ರು ಇರ್ತಾರೆ, ಗುರ್ತಿಸ್ಬೇಕು ನೋಡ್ಬೋದು. ಅರೆ ಈ ಫೀಲ್ಡಲ್ಲಿ ಇರೋರು ಗೊತ್ತಿರುತ್ತೆ ಅಣ್ಣ.
ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು.
ಹಾಂ,
ಏನಂತಂದ್ರೆ ಇವರಷ್ಟು ಕಷ್ಟಪಟ್ಟು ಮಾಡೋದು ಕಷ್ಟ, ಎಲ್ಲೂ ಸಿಗಲ್ಲ.
ಹೊರಗಡೆ ಜನ ಗೊತ್ತಿರೋದು ಅಷ್ಟೇ. ಈ ಹಳ್ಳಿಕಾರ್ ಫೀಲ್ಡಲ್ಲಿ ಪಕ್ಕ ಗೊತ್ತಿರ್ತದೆ ಅಣ್ಣ.
ಎಷ್ಟೊಂದು ಕಳ್ಕೊಬಿಟ್ಟವ್ರೆ ಇದರಲ್ಲಿ, ಯಾವುದು 1 ರೂಪಾಯಿ ಪ್ರಾಫಿಟ್ ಗಿಫಿಟ್ ಏನಿಲ್ಲ ಇದರಲ್ಲಿ. ಎಷ್ಟೊಂದು ಕಳ್ಕೊಬಿಟ್ಟವ್ರೆ. ಆಮೇಲೆ ಎಷ್ಟೊಂದು ದೊಡ್ಡ ದೊಡ್ಡ ಎತ್ತು ತಂದಿರೋವು ಹೊಂಟೋಗವೆ ಅಂತ ಎತ್ಕೊಳ್ಳೋ ನೋಡಿಲ್ಲ ಅವ್ರು ಇದುವರೆಗೂ ಅಂತ ಎತ್ಕೊಳ್ಳೋ ಇದಾವ್ರೆ.
ನೋಡ್ಬೋದು. ನೆಕ್ಸ್ಟ್ ಅಣ್ಣ ಅಂದರೆ ಮುಂದಕ್ಕೆ ನೀವು ಮಾಡಿ ಅಣ್ಣ, ಒಳ್ಳೇದಾಗಲಿ.
ಹಾಂ,
ನಿಮ್ಮಂಥ ಯೂಸ್ ಕಟ್ಟಿದ್ರೆ ಅಣ್ಣ ಮುಂದಕ್ಕೆ ನೋಡೋಕೆ ಸಿಗ್ತದೆ ಅಂತ ಹೇಳ್ಬೋದು.
ಹೌದು.
Thank you ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ.
Okay, thank you. Okay.